ಬೆಳಗಾವಿಯಲ್ಲಿ ವೀಕೆಂಡ್ನ ಸಂಡೆ ಕಾವೇರುತ್ತೆ. ಪ್ರಚಾರ ಅಖಾಡದಲ್ಲಿ ಮೋದಿ ಹಾಗೆ ಸಿದ್ದು ಪೈಪೋಟಿಗೆ ಇಳಿಯಲಿದ್ದಾರೆ. ನಮೋ ಬರುವಂತಹ ದಿನವೇ ಬೆಳಗಾವಿಗೆ ಸಿಎಂ ಸಿದ್ದು ಕೂಡ ಲಗ್ಗೆ ಇಡ್ತಾ ಇರುವಂತದ್ದು. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ, ಕಾಗವಾಡ, ಉಗಾರ ಕುರ್ದ ಸೇರಿದಂತೆ ಹಲವು ಕಡೆ ಪ್ರಚಾರವನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ.
ನಮ್ಮ ಬಿಎನ್ಯು ಡಿಸೈನ್ನಲ್ಲಿ ನಿಮ್ಮ ಮನೆಯನ್ನ ಸುಂದರವಾಗಿ ಕಾಣುವಂತೆ ಹಾಗೂ ಅಡುಗೆ ಮನೆಯನ್ನ ಹೊಸ ಡಿಸೈನ್ಗಳೊಂದಿಗೆ ಆಕರ್ಷಕವಾಗಿ ಕಾಣುವಂತೆ ಮಾಡಲಾಗುವುದು. ಹೊಸ ಜೀವನ ಶೈಲಿಯಲ್ಲಿ ಬಿಎನ್ಯು ಡಿಸೈನ್ನಿಂದ ನಿಮ್ಮ ಮನೆಯನ್ನ ಸುಂದರಗೊಳಿಸಲು ಇಂದೇ ಸಂಪರ್ಕಿಸಿ 7789949494, Bommasandra circle, Varthur road, Sarjapura hobli, Anekal taluk, Bengaluru.
Congress ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಮತಯಾಚನೆಯನ್ನ ಮಾಡಲಿದ್ದಾರೆ. ಭಾನುವಾರ ಬೆಳಗಾವಿಯಲ್ಲೇ ಪ್ರಚಾರ ಸಭೆಯನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಭಾನುವಾರ ಮೋದಿಯವರು ಕೂಡ ಬೆಳಗಾವಿಗೆ ಬರ್ತಾ ಇದ್ದಾರೆ ಪ್ರಚಾರ ಸಭೆಯ ನಿಮಿತ್ತ. ಅದೇ ದಿನ ಸಿಎಂ ಸಿದ್ದರಾಮಯ್ಯ ಕೂಡ ಬೆಳಗಾವಿಗೆ ಹೋಗ್ತಾರೆ. ಬೆಳಗಾವಿಯಲ್ಲಿ ವೀಕೆಂಡ್, ಅದರಲ್ಲೂ ಈ ಬಾರಿಯ ಸಂಡೆ ಕಾವೇರುತ್ತೆ. ಯಾಕಂತ ಹೇಳಿದ್ರೆ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಒಂದ್ ಕಡೆ ಮೋದಿ ಬರ್ತಾ ಇದ್ರೆ ಮತ್ತೊಂದು ಕಡೆ ಸಿಎಂ ಸಿದ್ದರಾಮಯ್ಯ ಹೋಗ್ತಾ ಇದ್ದಾರೆ. ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಮತಯಾಚನೆಯನ್ನ ಮಾಡಲಿದ್ದಾರೆ. ಬೆಳಗಾವಿ ಜಿಲ್ಲೆಯ ಯರಗಟ್ಟಿ, ಕಾಗವಾಡ ಸೇರಿದಂತೆ ಉಗಾರ ಕುರ್ದ ಹಲವು ಕಡೆ ಪ್ರಚಾರವನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೃಣಾಲ್ ಹೆಬ್ಬಾಳ್ಕರ್ ಪರವಾಗಿ ಮತಯಾಚನೆಯನ್ನ ಮಾಡಲಿದ್ದಾರೆ. ಅದೇ ದಿನ ಬೆಳಗಾವಿಗೆ ಪ್ರಧಾನಿ ಮೋದಿ ಅವರು ಕೂಡ ಆಗಮಿಸುವಂತದ್ದು. ಅವರಿಗೆ ಪೈಪೋಟಿ ಕೊಡುವಂತಹ ಸಲುವಾಗಿ ಭಾನುವಾರ ಬೆಳಗಾವಿಯಲ್ಲೇ ಪ್ರಚಾರ ಸಭೆಯನ್ನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ.